ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷದಾಯಕವಾಗಿ ನೋಡಿ, ಈ ಡಿಸೆಂಬರ್ ಮಾಸದಲ್ಲಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯ ಶುಭ ಫಲ ಎಷ್ಟರ ಮಟ್ಟಿಗೆ ಶುಭ ಫಲ ಇದೆ ಮತ್ತು ಅಶುಭ ಫಲ ಇದೆ ಅಂತಕ್ಕಂಥದ್ದು ತಿಳಿಸಿಕೊಡ್ತೇನೆ. ಈ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಆರನೇ ಮನೆಯಲ್ಲಿ ಶನಿ ಇದ್ದಾನೆ. ಯಾಕಂತ ಹೇಳಿದ್ರೆ ಕನ್ಯಾ ರಾಶಿಗೆ ಆರನೇ ಮನೆ ಶನಿ ಇರೋದ್ರಿಂದ ಬಹಳಷ್ಟು ಗುಣಾತ್ಮಕವಾದ ಅವರದೇ ಆದ ಸ್ವಂತ ಆಲೋಚನೆ, ಸ್ವಂತ ವಿವೇಚನೆ, ಸ್ವಂತ ಬುದ್ಧಿ, ಸ್ವಂತ ಮನಸ್ಥಿತಿಯಾಗಿರೋದ್ರಿಂದ ಸಾಕಷ್ಟು ಶತ್ರುಗಳ ಮೇಲೆ ಬಹಳ ಪ್ರಬಲವಾದ ವಿಜಯವನ್ನು ಗಳಿಸ್ತಾರೆ. ಯಾಕಂತ ಹೇಳಿದ್ರೆ ಎಷ್ಟೋ ದಿನದಿಂದ ಇವರ ಮೇಲೆ ಶತ್ರುಗಳಂತಕ್ಕಂಥದ್ದು ಬಹಳಷ್ಟು ವ್ಯವಹಾರಿಕದಲ್ಲಿ, ಆರ್ಥಿಕದಲ್ಲಿ, ಹಣಕಾಸಿನಲ್ಲಿ, ಸಂಬಂಧಿಕರಲ್ಲಿ ಕೆಲವೊಂದು ಇವರಿಗೆ ಆಗ್ತಕ್ಕಂಥದ್ದು ಅವಮಾನ, ಅಪಚಾರ, ಸಾಕಷ್ಟು ಎಲ್ಲ ಭಾಗದಲ್ಲೂ ಕೂಡ ತೊಂದರೆಗಳನ್ನು ಕೊಡ್ತಿರ್ತಾರೆ. ಯಾಕಂದರೆ ಡಿಸೆಂಬರ್ ಮಾಸದಲ್ಲಿ ಸಾಕಷ್ಟು ಕನ್ಯಾ ರಾಶಿಯವರು ಬಹಳ ಪ್ರಬಲವಾಗಿ ಬೆಳವಣಿಗೆ ಆಗುವಂಥದ್ದು ಇವರ ಮೇಲೆ. ಯಾಕಂದರೆ ಅವರು ಹತ್ತು ಕೆಲಸ ಮಾಡಿ ಬಹಳ ಇವರನ್ನು ಬಹಳಷ್ಟು ತೊಂದರೆಗಳನ್ನು ಈಡು ಮಾಡಿದ್ರೆ, ಈ ಮಾಸದಲ್ಲಿ ಇವರು ಒಂದೇ ಭಾಗ ಕೆಲಸದಿಂದ ಬಹಳಷ್ಟು ಉನ್ನತ ಸ್ಥಾನಗಳಿಗೆ ಗಳಿಸ್ತಕ್ಕಂಥದ್ದು, ಶತ್ರುವಿಗೆ ಮೇಲುಗೈ ಸಾಧಿಸ್ತಕ್ಕಂಥದ್ದು ಆ ಒಂದು ವ್ಯವಸ್ಥೆ ಈ ಮಾಸದಲ್ಲಿ ಬಹಳ ಅದೃಷ್ಟವಾಗಿದೆ. ಯಾಕಂದರೆ ಆರನೇ ಮನೆ ಶನಿ ಇದ್ದಾನಲ್ಲ ನೋಡಿ, ಬಹಳ ಪ್ರಬಲ. ಯಾಕಂದರೆ ಶನಿ ವಿಶೇಷವಾಗಿ ಶತ್ರುಗಳನ್ನು ಆಗಮನ, ಶತ್ರುಗಳನ್ನು ನಿರ್ನಾಮ, ಶತ್ರುಗಳನ್ನು ಮೇಲೆ ಬೆಳವಣಿಗೆ ಆಗ್ತಕ್ಕಂಥದ್ದು ಪ್ರಬಲವಾದ ಗ್ರಹವಾಗಿದ್ದಾನೆ. ಆದ ಕಾರಣಕ್ಕೋಸ್ಕರ ಬಹಳಷ್ಟು ಪ್ರಬಲವಾದ ಅಂಶಗಳು ಇವ್ರದ್ದಾಗುತ್ತೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಜಯ ಸಾಧಿಸ್ತಕ್ಕಂಥದ್ದು, ಸಾಕಷ್ಟು ಹೊರಗಿನಿಂದ ಹಣಕಾಸು ಬರ್ತಕ್ಕಂಥದ್ದು, ಸರಳವಾಗಿ ಹಣಕಾಸು ದೊರೀತಕ್ಕಂಥದ್ದು ಅವಕಾಶಗಳು ಅಧಿಕವಾಗಿದೆ ಈ ರಾಶಿಯವರಿಗೆ. ಯಾಕಂತ ಹೇಳಿದ್ರೆ ಕನ್ಯಾ ರಾಶಿ ಈ ಡಿಸೆಂಬರ್ ಮಾಸದಲ್ಲಿ ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಯೋಗ ಫಲಗಳನ್ನು ನಾವು ಕಾಣಬಹುದು ಅತಿಯಾಗಿ. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಇವರಿಗೆ ನೋಡಿ ವಿಶೇಷವಾಗಿ ಒಳ್ಳೆಯ ಸಂಗಾತಿ, ಒಳ್ಳೆಯ ಸ್ನೇಹ, ಒಳ್ಳೆಯ ಸಂಬಂಧ, ಒಳ್ಳೆಯ ಒಂದು ಬಾಂಡಿಂಗ್ ಸಿಗುವಂಥ ಅವಕಾಶಗಳು ಈ ಮಾಸದಲ್ಲಿ ಅಧಿಕವಾಗಿದೆ. ಯಾಕಂತ ಹೇಳಿದ್ರೆ ಒಳ್ಳೆ ಒಳ್ಳೆಯ ಫ್ರೆಂಡ್ಸ್ ಸಿಗುವಂಥದ್ದು, ಒಳ್ಳೆ ಒಳ್ಳೆಯ ಸಂಗಾತಿಗಳು ಸಿಗುವಂಥದ್ದು. ಯಾಕಂದರೆ ಬಹಳ ಇವರು ಬಹಳಷ್ಟು ಮನ ನೊಂದು ನೊಂದು ನರಳಿ ಸಾಕಷ್ಟು ಕಷ್ಟಪಟ್ಟುಗಳನ್ನು ಕಷ್ಟಪಟ್ಟು ಬಹಳ ಈ ಮಾಸದಲ್ಲಿ ಬೆಳವಣಿಗೆ ಆಗಲಿಕ್ಕೆ ಮನಸ್ಥಿತಿ ಅನ್ನೋದು ಬಹಳಷ್ಟು ಸುದೀರ್ಘವಾಗಿ ಮುಂದುವರಿತಕ್ಕಂಥ ಭಾವನೆಗಳಿರ್ತಾರೆ. ಅಂಥವರಿಗೆ ಬಹಳಷ್ಟು ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಯಾರೆಲ್ಲ ಇಷ್ಟಪಡ್ತಿರ್ತಾರೆ ಅವರ ಬಹಳ ಸಂಗಾತಿಗಳನ್ನು ಬಹಳಷ್ಟು ಚೆನ್ನಾಗಿ ಬಹಳಷ್ಟು ಮುಂದುವರಿಬೇಕಂತಕ್ಕಂಥ ಭಾವನೆಗಳನ್ನು ಅತಿಯಾಗಿರ್ತಾರಲ್ಲ, ಅವರಿಗೆ ಒಳ್ಳೆಯ ಸಂಗಾತಿ ಸಿಗುವಂಥದ್ದು ಅವಕಾಶಗಳಿದೆ. ಹಾಗೆ ಕೆಲಸ ಕಾರ್ಯದಲ್ಲಿ ಬಹಳಷ್ಟು ಅಭಿವೃದ್ಧಿದಾಯಕವಾಗುವಂಥದ್ದೇ, ಹಾಗೆ ಒಳ್ಳೆಯ ಸನ್ ಸ್ನೇಹ ಸಂಘ ಜೀವನಿಯಲ್ಲಿ ಬೆಳವಣಿಗೆ ಆಗ್ತಕ್ಕಂಥದ್ದು, ಧನಾತ್ಮಕ ಶಕ್ತಿಗಳಂತಕ್ಕಂಥದ್ದು ಇವರಲ್ಲಿದೆ. ಹಾಗೆ ಇವರಿಗೆ ವಿಶೇಷವಾಗಿ ನೋಡಿ ಗುರುಬಲ ಇರೋದಿಲ್ಲ.
ಯಾಕಂದರೆ ಈ ಮಾಸದಲ್ಲಿ ಗುರುಬಲ ಇರೋದಿಲ್ಲ. ಆದ ಕಾರಣಕ್ಕೋಸ್ಕರ ವಿವಾಹದಲ್ಲಾಗಿರ್ಬೋದು, ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ಬಹಳಷ್ಟು ಕೊಂಚವಾಗಿ ನಿರಳವಾಗಿ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಕೆಲಸ ಕಾರ್ಯಗಳಲ್ಲಿ ಅಲ್ಲಿ ಅಲ್ಲಿ ಕೆಲವೊಂದು ಸಮಸ್ಯೆಗಳಾಗುವಂಥದ್ದು ಅಧಿಕವಾಗಿ ಇದೆ. ಯಾಕಂತ ಹೇಳಿದ್ರೆ ಇವರಲ್ಲಿ ನೋಡಿ ಗುರುಬಲ ಇಲ್ಲದಿರೋ ಕಾರಣಕ್ಕೋಸ್ಕರ ಬೇರೆಯವ್ರು ಮಾಡಿದಂಥದ್ದು ಕೆಲಸ ಇವರು ಇವರ ಮೇಲೆ ಬರ್ತಕ್ಕಂಥದ್ದು ತೊಂದರೆಗಳು ಅಧಿಕವಾಗಿರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಏನೇ ಕೆಲಸ ಕಾರ್ಯ ಮಾಡಿದ್ರೂ ಕೂಡ ಬಹಳಷ್ಟು ಇವರಿಗೆ ಅವಮಾನ ಅಪಚಾರ ಆಗುವಂಥದ್ದಿರುತ್ತೆ. ಕೆಲವೊಂದು ಗೌರ್ಮೆಂಟ್ ಅಧಿಕಾರದಲ್ಲಾಗಿರ್ಬೋದು, I T B T ಕಂಪ್ನಿಲಾಗಿರ್ಬೋದು, business ಮಾಡ್ತಿರುವಂಥದ್ದಾಗಿರ್ಬೋದು, ಹಾಗೆ ಕೆಲವೊಂದು ಎಲ್ಲ ವರ್ಗದವರಲ್ಲಾಗಿರ್ಬೋದು, ಸಾಕಷ್ಟು ಏನಾಗುತ್ತೆ, ಎಷ್ಟೇ ಚೆನ್ನಾಗಿ ಕೆಲಸಗಳನ್ನು ಮಾಡಿದ್ರೂ ಕೂಡ ಇವರಿಗೆ ರೀಮಾರ್ಕ್ ಬರ್ತಕ್ಕಂಥದ್ದು, ಅವಮಾನಿಸ್ತಕ್ಕಂಥದ್ದು, ಅಪಚಾರಿಸ್ತಕ್ಕಂಥದ್ದು, ಈ ವ್ಯವಸ್ಥೆಯಲ್ಲಿ ಬಹಳಷ್ಟು ತೊಂದರೆಗಳು ಕಾಣತಕ್ಕಂಥದ್ದಿರುತ್ತೆ. ಯಾಕಂದರೆ ನೋಡಿ, ಅದರಲ್ಲೂ ಮುಖ್ಯವಾಗಿ ಇವರಿಗೆ ಆರೋಗ್ಯದ ವಿಷಯದಲ್ಲಿ ಬಂತಂತ ಹೇಳಿದ್ರೆ ಎದೆ ಭಾಗ, ಉದರ ಭಾಗ, ಅಂದರೆ ಹೊಟ್ಟೆ, ಎದೆ ಮತ್ತು ಹೊಟ್ಟೆ ಈ ಭಾಗದಲ್ಲಿ ಅಧಿಕವಾದ ತೊಂದರೆಗಳಾಗುವಂಥ ಚಾನ್ಸಸ್ಗಳಿರುತ್ತೆ. ಯಾಕಂದರೆ ಕಿಡ್ನಿ ಮತ್ತು ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟಂಥದ್ದು ಕೆಲವೊಂದು ಡಯಾಲಿಸಿಸ್ ಪ್ರಾಬ್ಲಮ್ಗಳಾಗಿರ್ಬೋದು, ಅನಾರೋಗ್ಯ ಬಾಧೆಗಳಿಗೆ ಈಡಾಗುವಂಥದ್ದಾಗಿರ್ಬೋದು, ಬಹಳಷ್ಟು ಎಚ್ಚರಿಕೆಯಿಂದ ವಹಿಸಬೇಕಾಗುತ್ತೆ. ಯಾಕಂದರೆ ಎಚ್ಚರಿಕೆಯಿಂದ ವಹಿಸುವುದರಿಂದ ಸಾಕಷ್ಟು ಅಭಿವೃದ್ಧಿದಾಯಕವಾದ ಇವರ ಆರೋಗ್ಯ ಶೈಲಿಯಲ್ಲಿ ಬೆಳವಣಿಗೆ ಆಗ್ತಾ ಆತ ಆತ್ಮಗಳನ್ನು ಸಿಗುವಂಥದ್ದು ಬಹಳಷ್ಟು ಥರದಲ್ಲಿದೆ. ಮತ್ತು ಹಾಗೆಯೇ ಏಳನೇ ಮನೆ ರಾಹು, ಯಾಕಂದರೆ ಈ ರಾಶಿಯಲ್ಲಿ ಇರುವುದರಿಂದ ಯಾಕಂತ ಹೇಳಿದ್ರೆ ಬಹಳಷ್ಟು ತೊಂದರೆಗಳನ್ನು ಕೊಡ್ತಕ್ಕಂಥದ್ದಾಗುತ್ತೆ. ರಾಹು ಮತ್ತು ಕೇತು ಎರಡೂ ಈ ಸ್ಥಾನದಲ್ಲಿರುವುದರಿಂದ ಸಮಸ್ಯೆಗಳಂತಕ್ಕಂಥದ್ದು ಬಹಳಷ್ಟು ಅಧಿಕವಾಗಿ ಸಿಗಾಕೊಂಡು ತೊಂದರೆಗಳಿಗೆ ಈಡಾಗುವಂಥದ್ದು ಇರುತ್ತೆ. ಯಾಕಂದರೆ ಇವರಿಗೆ ಹಠ, ಕೋಪ, ಆವೇಶ, ಉದ್ವೇಗ, ಸಣ್ಣ ಸಣ್ಣ ಮಾತುಗಳಿಗೆಲ್ಲ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಬಹಳಷ್ಟು ಆಗುವಂಥದ್ದು, ಮತ್ತು ಡಿಪ್ರೆಷನ್ಗೆ ಒಳಗಾಗುವಂಥದ್ದು, ಮತ್ತು ಟೆನ್ಷನಲ್ಲಿ ಬಹಳ ಇರ್ತಾರೆ ಇವರು ಮಾಸದಲ್ಲಿ. ಯಾಕಂದರೆ ಡಿಸೆಂಬರ್ ಮಾಸದಲ್ಲಿ ಕನ್ಯಾ ರಾಶಿಯವರು ಆರೋಗ್ಯದಲ್ಲಿ ಬಹಳ ಎಚ್ಚರಿಕೆ ಆಗಿರಬೇಕು. ಹಾಗೆಯೇ ಸಾಕಷ್ಟು ರೀತಿಯಲ್ಲಿ ಆರೋಗ್ಯದಲ್ಲಿ ಎಚ್ಚರಿಕೆ ನೋಡಿಕೊಂಡು, ವ್ಯಾವಹಾರಿಕದಲ್ಲಿ ಎಚ್ಚರಿಕೆ ನೋಡಿಕೊಂಡು, ಸಾಕಷ್ಟು ಎಲ್ಲ ರೀತಿಯಲ್ಲೂ ಕೂಡ ಬಹಳಷ್ಟು ಎಚ್ಚರಿಕೆ ಆಗಿರಬೇಕಾಗುತ್ತೆ. ಯಾಕಂದರೆ ಏಳನೇ ಮನೆ ರಾಹು ಇದ್ದಾನಲ್ಲ, ಹಾಗೆ ಕೇತು ಇದ್ದಾನಲ್ಲ, ಸಾಕಷ್ಟು ಇವರಿಗೆ ಡಿಪ್ರೆಷನ್ಗೆ ಒಳಗೆ ಹೋಗುವಂಥದ್ದಿರುತ್ತೆ. ಹಾಗೆಯೇ ಸ್ವಲ್ಪ ಕೋಪ, ಹಠ, ಬಹಳ ಆವೇಶ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಟೆನ್ಷನ್ ಜಾಸ್ತಿ ಆಗುವಂಥದ್ದಿರುತ್ತೆ. ಬಹಳ ಇದೆಲ್ಲವೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಅವರೇ ತಾಳ್ಮೆಯಾಗಿ ಯೋಚನೆ ಮಾಡಿಕೊಂಡು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗೆಯೇ ಎರಡನೇ ಮನೆ ಶುಕ್ರ, ಯಾಕಂದರೆ ಸ್ವಂತ ಮನೆಯಲ್ಲಿದ್ದಾನೆ ಶುಕ್ರ. ಯಾಕಂದರೆ ಸಂಪತ್ತು ಕೊಡುವಂಥದ್ದು ಯೋಗ ಇದೆ. ಯಾಕಂದರೆ ಹಿರಿಯರು ಮಾಡಿದಂಥದ್ದು ಆಸ್ತಿ ವಿಷಯದಲ್ಲಾಗಿರ್ಬೋದು, ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಮತ್ತು ಯಾ ಬರ್ತಕ್ಕಂಥದ್ದು ಯಾವುದೇ ಒಂದು ಅಧಿಕಾರದಲ್ಲಿ ನೌಕರಿಯಲ್ಲಿ ಬರ್ತಕ್ಕಂಥದ್ದು ಹಣಕಾಸು ಆಗಿರ್ಬೋದು, ಹಾಗೆ ಎಲ್ಲೋ ಇಟ್ಟಿದಂಥ ಯಾರಿಗೆ ಯಾರಿಗಾರು ಕೊಟ್ಟಿದಂಥ ಹಣಕಾಸು ಆಗಿರ್ಬೋದು, ಈ ಥರ ಎಲ್ಲ ಬರ್ತಕ್ಕಂಥದ್ದು ಸಾಕಷ್ಟು ಪ್ರಮಾಣದಲ್ಲಿದೆ ಇವರಿಗೆ.
ಹಾಗೆ ವಿದೇಶ ಪ್ರಯಾಣ ಆಗತಕ್ಕಂಥದ್ದು, ಹಾಗೆ ಧನಲಾಭ, ವ್ಯವಹಾರದಲ್ಲಿ ಬಹಳಷ್ಟು ಬೆಳವಣಿಗೆ ಆಗುವಂಥದ್ದು ಇರೋದ್ರಿಂದ ಸಾಕಷ್ಟು ಇವರಿಗೆ ಬಹಳ ಅಭಿವೃದ್ಧಿದಾಯಕವಾಗಿ ಆಗಿರುತ್ತೆ. ಹಾಗೆ ನೋಡಿ, ಇವರಲ್ಲಿ ಏನಾಗುತ್ತೆ, ಸರ್ಕಾರಿ ಕೆಲಸಗಳಲ್ಲಿ, ಯಾಕಂದರೆ ರವಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ಸಾಕಷ್ಟು ಇವರಿಗೆ ಹದಿನಾರರಿಂದ ಈ ಡಿಸೆಂಬರ್ ಹದಿನಾರರಿಂದ ಬಹಳಷ್ಟು ಪ್ರಬಲವಾಗಿ ಸಿಗುವಂಥ ಅವಕಾಶಗಳಿದೆ. ಯಾಕಂದರೆ ಹೊಸದಾಗಿ ಕೆಲಸಗಳನ್ನು ಹುಡುಕ್ತಾ ಇದ್ದರೆ ಕನ್ಯಾ ರಾಶಿಯವರು ಡಿಸೆಂಬರ್ ಮಾಸದಲ್ಲಿ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ಯಾಕಂದರೆ ಕೆಲಸಗಳನ್ನು ಹುಡುಕ್ತಾ ಇದ್ದರೆ, ಹಾಗೆ ಹೊಸದಾದ ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದರೆ, ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ, ಮತ್ತು ರಿಯಲ್ ಎಸ್ಟೇಟ್ನಲ್ಲಿದ್ದರೆ ಬಹಳ ಅಭಿವೃದ್ಧಿದಾಯಕವಾಗಿ ಇರುವಂಥದ್ದಾಗಿದೆ. ಆದ ಕಾರಣಕ್ಕೋಸ್ಕರ ಸಾಕಷ್ಟು ಆರೋಗ್ಯ ಕಡೆ ಗಮನವನ್ನು ಕೊಟ್ಕೊಂಡು ಮತ್ತು ಅವರ ಕೆಲಸ ಕಾರ್ಯದ ಬಗ್ಗೆ ಗಮನವನ್ನು ಕೊಟ್ಕೊಂಡು ಮುಂದುವರಿಯೋದ್ರಿಂದ ಸಾಕಷ್ಟು ಅಭಿವೃದ್ಧಿದಾಯಕವಾಗಿದೆ. ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂಥದ್ದಿರೋದ್ರಿಂದ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. Namma Nambike ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.